ಹೇಗಿದ್ದೀರಾ ಎಲ್ಲ? ನಾನು ಜೋಳದ ಮುದ್ದೆ ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಒಂದು ಬಾಣಲಿಗೆ ಒಂದು ಅರ್ಧ ಲೋಟ ನೀರು ಹಾಕಿ, ಅದು ಸ್ವಲ್ಪ ಬಿಸಿ ಆಗೋ ತನಕ ಕಾಯಬೇಕಾಗತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ, ಇವಾಗ ಬಿಸಿಯಾಗಿದೆ ಅದು. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಇದು ಗಂಟಾಗ್ದ ಹಾಗೆ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇದು ಗಂಟೆಲ್ಲ ಒಡೆದೋಗಿದೆ. ಇವಾಗ ಇದು ಸ್ವಲ್ಪ ಕುದಿಬೇಕು. ಒಂದೆರಡರಿಂದ 3 ನಿಮಿಷ ಕುದಿಸ್ಬೇಕಾಗತ್ತೆ. ನಾನು ಕನಸಿನ ಲೋಕ ಅಂತ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಇದು ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದಿಬೇಕು. ರಾಗಿ ಮುದ್ದೆ ಉಣ್ಣೋದ್ರಿಂದ ಕೆಲವೊಬ್ಬರಿಗೆ ಹೀಟ್ ಆಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಊಟನೇ ಕಡಿಮೆ ಮಾಡಿರ್ತಾರೆ. ಅವರಿಗೆ ಜೋಳದ ಮುದ್ದೆ ತುಂಬ ಒಳ್ಳೆಯದು. ಹೀಟ್ ಆಗಲ್ಲ, ಯಾವುದೇ ರೀತಿ ತೊಂದರೆ ಬರಲ್ಲ ದೇಹಕ್ಕೆ. ಡೈಲಿ ಊಟ ಮಾಡಿದರೂ ಏನೂ ಆಗಲ್ಲ. ಇವಾಗ ಇದನ್ನು ನೋಡಿ, ಗುಳ್ಳೆ ಗುಳ್ಳೆ ಬರ್ತಾ ಇದೆ ಚೆನ್ನಾಗಿ. ಇದು ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕೋಣ. ಇದು ಇವಾಗ ಇನ್ನೊಂದು 2 ನಿಮಿಷ ಕುದ್ರೆ ಚೆನ್ನಾಗಿ ಬೇಯುತ್ತೆ. ನಿಮಗೆ ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಿಟ್ಟು ಹಾಕಬೇಕಾಗತ್ತೆ. ಏಕೆಂದರೆ ಒಬ್ಬೊಬ್ಬರು ಗಟ್ಟಿ ಊಟ ಮಾಡ್ತಾರೆ, ಒಬ್ಬೊಬ್ಬರು ತೆಳುವಾದ ಮುದ್ದೆ ಊಟ ಮಾಡ್ತಾರೆ. ನಿಮಗೆ ತೆಳುವಾದ ಮುದ್ದೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಿಟ್ಟನ್ನು ಯೂಸ್ ಮಾಡಿ, ಗಟ್ಟಿ ಬೇಕಾಯಿತು ಅಂದರೆ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಹಾಕಿ ಕುದಿಸಿ. ನೋಡಿಕೊಂಡು ಮಿಕ್ಸ್ ಮಾಡಬೇಕಾದ್ರೆ ಹಾಕಿ. ನೋಡಿ, ಇವಾಗ ಇದು ಚೆನ್ನಾಗಿ ಕುದ್ದಿದೆ, ಆಗಿದೆ. ಇವಾಗ ಮಿಕ್ಸ್ ಮಾಡೋಣ.
ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಇದು. ನೋಡಿ, ಎಲ್ಲೂ ಅಂಟ್ದಂಗೆ ನೀಟಾಗಿ ಚಮಚದ ಜೊತೆಗೆ ಬರುತ್ತೆ ಇದು ಮುದ್ದೆ. ಹಿಂಗೆ ತಣ್ಣೀರಲ್ಲಿ ಎತ್ಕೊಂಡು, ಕೈ ಎತ್ಕೊಂಡು ಸ್ವಲ್ಪ ಮುಟ್ಟು ನೋಡಿದ್ರೆ ಕೈಗೆ ಅಂಟಲ್ಲ ಮುದ್ದೆ. ಇವಾಗ ಇದು ಮುದ್ದೆ ರೆಡಿ ಆಯಿತು. ಸ್ವಲ್ಪ ನೀರು ಎತ್ಕೊಂಡು ಕೈ ಬಟ್ಲಿಗೆ ಹಿಂಗೆ ಹಚ್ಕೊಂಡು ಮುದ್ದೆನ ಕಟ್ಟೋಣ. ದುಂಡಗೆ ಬಾಲ್ ಟೈಪ್ ಮುದ್ದೆ ರೆಡಿ. ನೋಡಿ, ಇದರಲ್ಲಿ 2 ಮುದ್ದೆ ಆಗುತ್ತೆ. ಎಷ್ಟು ನೀರಲ್ಲಿ 2 ಮುದ್ದೆ ಮಾಡ್ಬೋದು. ನೋಡಿ, ಬಿಸಿ ಬಿಸಿ ಮುದ್ದೆ, ಜೋಳದ ಮುದ್ದೆ, ಆರೋಗ್ಯಕರವಾದ ಜೋಳದ ಮುದ್ದೆ ರೆಡಿ ಆಯಿತು. Thank you. Comment ಮಾಡಿ ಹೇಗಿದೆ ಅಂತ.